ಎಲ್ಲಾರು ವ್ಯವಸ್ಥೆ ಮಾಡ್ಲತ್ತಾರ. ಮುಂದಿನ ಒಟ್ಟು ಈ ಒಂದು 5-6 ತಿಂಗಳದಾಗ ಅದು ಏನು ಜಾಗದ ಒಂದು ಏನಾರು ವ್ಯವಸ್ಥೆ ಮಾಡಿ ಒಟ್ಟು ಮಾಡಿಸ್ಕೊಡ್ತೀವಿ, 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 ಗ್ಯಾರಂಟಿ ಮಾಡಿಸ್ಕೊಡ್ತೀವಿ.
ಅದೊಂದು ಮಾಡಿದ್ರೆ ಭಾಳ ಭಾಳ ಹೈರಾಣ.
ಈ ಕಡೆ ಆ ಬಾರ್ಡರ್ ಅನ್ನೋದು ಆ ಮೂಲಿ.
ಈ ಕಡೆ. ಆ ಮೂಲಿನವರು ಈ ಸೈಡ್ ರೀ. ದೇವದ ರಸ್ತಾಕ್ ಇಲ್ಲಿ ಹಳದಾಗ ಮನೆ ಕಟ್ಟಿ.
ಅದೇ ಹಳ್ಳ ಹಳ್ಳ ಬರ್ತದಲ್ಲ ಅಲ್ಲಿ. ಹಾ?
ಕಂಪನಿ ಹಾಕಲ್ಲ ಹಾಕೊಂಡಿರ್ತೀರಿ, ಎಲ್ಲಾರು ಸಹಾಯ ಮಾಡಿ.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ಅದೇ ಒಂದು ನೋಡ್ರಿ.
ಮಾಡ್ಕೊಡ್ತೀವಿ, ಗ್ಯಾರಂಟಿ ಮಾಡ್ಕೊಡ್ತೀವಿ. ನಿನ್ನೆ ಮೇಡಮ್ ಅವ್ರು ಹೇಳ್ಯಾರಲ್ಲ, ಮಾಡ್ತೀವಿ ಅಂತ ಹೇಳಿದ್ರು.
ಕನ್ವಿನ್ಸ್ ಮಾಡ್ದಲೇ ಬಂದಾರ್ರಿ ಇವ್ರು.
ಹೇಳಿ.
ಬರಕ ರೆಡಿ ಇರ್ಲಿಲ್ಲ ಮನೆ ಬಿಟ್ಟು.
ಮಾಡ್ಕೊಡ್ತೀವಿ.
ಅದ್ರ ದೊಡ್ಡ ಹೈರಾಣ ರೀ.
ಹಾಂ, ಗೊತ್ತು ಗೊತ್ತು.
ಎಲ್ಲರಿಗೆ ಹೈರಾಣ ರೀ. ಸರ್ಗಳಿಗೆ ಎಲ್ಲರಿಗೆ, ಇವ್ರು ಎಲ್ಲರೂ ರಾತ್ರಿ ತನ ನಮ್ಗೆ ವ್ಯವಸ್ಥೆ ಮಾಡ್ತಾರೆ. ನಮ್ಗೆ ಊಟ ಮಾಡಕ್ಕೆ
ಅಲ್ಲೆಲ್ಲ ಪುನರ್ವಸತಿ ಕೇಂದ್ರಗಳು ಅದಾವ, ಬಟ್ ಇದಕ್ಕಿಲ್ಲ.
ಪುನರ್ವಸತಿ ಕೇಂದ್ರ ಏನ್ ಮಾಡ್ಯಾರ, ಅಲ್ಲಿ ಶಿಫ್ಟ್ ಆಗಿಲ್ರಿ. ಹೊಸದು ಶಿಫ್ಟ್ ಆಗ್ತೀವಿ ಅಂತಾರ, ಇಲ್ಲಿ ಪುನರ್ವಸತಿ ಕೇಂದ್ರ.
ಇದು ಅವಶ್ಯಕತೆ ಇದೆ.
ನಾವು ಮಾಡ್ಕೊಡ್ತೀವಿ. ಒಂದು 50 ಕುಟುಂಬ ಅದಾವ.
ಒಂದು ಎಲ್ರಿ ಒಂದು 200 ಮನಿ.
200 ರೀ.
ಜನಸಂಖ್ಯೆ ಜಾಸ್ತಿ ಇದೆ ಸರ್.
ಇಲ್ಲಿ ಹಿಡಿದು ಆ ಕಡೆ ಎಲ್ಲ ಶಿಫ್ಟಿಂಗ್ ಏರಿಯಾ.
ಆ ಜಮೀನ್ ಸಿಗ್ತೈತ್ರಿ?
ಇಲ್ಲಿ ಏನು ತೊಂದ್ರೆ ಆತು? ಇಲ್ಲೇ ಇಲ್ಲಿ ಯಾರು ಒಂದು 5-6 ಎಕರೆ ತೊಂದ್ರೆ ಅಂದ್ರೆ ಆತು. 5-6 ಎಕರೆ.
ದೂರ ಆದ್ರೂ ಹೋಗಲ್ಲ ಇವ್ರು.
ಹೋಗ್ತಾರೆ.
ಹಾ?
ಬರ್ತಾರೆ, ಹೋಗ್ತಾರೆ. ಇಲ್ಲಿ ಯಾಕೆ ಇದು ತೊಂದರೆ ಮಾಡ್ಕೋತಿರ್ತಾರೆ? ಹೋಗ್ತಾರೆ.
ನಾವು ಏನೋ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಮಾಡ್ಕೊಡ್ರಿ.
ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಮಾಡ್ತೀವಿ.
ಹಿಂಗೆ ಹೇಳಿ ಹೇಳಿ ಹೋಗಿ ಘಟ ಹತ್ತಲಿ ಬೇಡ ಹೋದ್ರಿ.
ಹೇಳೋದು
ಘಟ ಹೇಳೋದು ಹೋಗೋದು.
ನೀ ಹೇಳೋದು ಸತ್ಯದ, ಒಪ್ಕೋತೀನಿ. ನಮ್ಮ ಮ್ಯಾಲ ರಾಜಕಾರಣಿಗಳ ಮ್ಯಾಲ ನಂಬಿಕೆ ಇಲ್ಲಾರಂಗ ನಿಮ್ಗೆ. ನಾವು ನಂಬಿಕೆ ಉಳಿಸುವಂತ ಪ್ರಯತ್ನ ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ.
ಒಂದೇ ಕೆಲಸ ಮಾಡ್ಬೇಕು. ಬಡವರಿಗೆ ನೋಡ್ರಿ, ಕಿತ್ಕೊಂಡ್ ಬಂದು ಮಾಲ ಕೊಟ್ಟು ಹೊಲ ಪೀಕ್ ಅಳಗಾಲ, ಮನೆ ಅಳಗಾಲ, ಈಗ ಬಂದು ಏನ್ ಮಾಡ್ಬೇಕು?
ಏನ್ ಹೆಸರು?
ಶಾಂತ ಭೈರವ.
ಏ, ನೀ ಮಾತಾಡೋದು ಸತ್ಯ.
ಯಾವ ಊರು ಬಂದು ಇಂಥದ್ದು ಕೆಲಸ ಮಾಡಿಲ್ಲ ನಮ್ಮ ಊರಿಗೆ. ಈಗ ಹೊಳ್ಳಿ ನೋಡ್ರಿ, ಊರ ಉಕ್ಕ ಪೂರ ನೀರು. ಈ ಮಕ್ಕಳ ಮರಿ ತಗೊಂಡು ಇಲ್ಲಿ ಶಾಲೆ ಬಂದು ಅಲ್ಲಿ ಹೊಲದಾಗ ಪೀಕ ಎಲ್ಲ ಅಳಗಾಲ. ಏನ್ ಮಾಡ್ಬೇಕು? ಹತ್ತಿ ಮಂದಿ ಹೊಲ ಮಾಡಿರಿ, 4 1 ಲಕ್ಷ ಕೊಟ್ಟು ಮಂದಿ ಹೊಲ ಮಾಡಿ ಹೋದ ಹತ್ತು.
ಪ್ರಕಾಶ್.
ಎಲ್ಲ ಅಳಗಾಲ. ಮತ್ತೆ ಏನ್ ಮಾಡ್ಬೇಕು? ಎಲ್ಲಿ ಹಾಕ್ಬೇಕ್ರಿ ಸದ್ದ? ಮಂದಿ ಮೇಲೆ ಸಾಲ ತೆಗೆದ್ರೆ ತಂದು ಹಾಕಿದ್ರೆ ಎಲ್ಲ ಅಳಗಾಲ ಕೂತಿ ಇದು ಕೂತಿ ನೋಡ್ರಿ ಸದ್ದ. ಏನಿಲ್ಲ. ಅಲ್ಲಿ ಹಾಕಬೇಕ್ರಿ, ಮತ್ತೆ ಮತ್ತೆ ಒಂದು ಹಾಕ್ಬೇಕ್ರಿ.
ಏ, ಇಲ್ಲ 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 ಸಿದ್ದು.
ದಾಸ್ ಅವ್ರು ಹೇಳ್ತಾರ, ಹೇಳಿ ಹೇಳಿ ಪಾಪ.
ಹಾಳಾಗಿ ಇಲ್ಲಿ ಬಂದ್ ಕೂತೀವಿ, ಏನ್ ಮಾಡ್ತೀವಿ ನೋಡ್ರಿ.
ಈಗ ಏನು ಹೊಳಿ ಬಂದೇ ಆಗಿಲ್ರಣ್ಣ, ಮಳಿ ಬಂದ್ರು ಎಲ್ಲಾ ಕಡೆ ಹಿಂಗ.
ಎರಡು
ಎರಡು ಪೆಟ್ಟು ಬಿದ್ದಾವ, ಎರಡು ಪೆಟ್ಟು ಬಿದ್ದಾವ. ಹೊಲದ್ದು ಪೆಟ್ಟು ಬಿದ್ದದ, ಮನಿದು ಪೆಟ್ಟು ಬಿದ್ದೈತಿ.
ಮಂದಿ ಮೇಲೆ ನಾವು ಶ್ರೀಮಂತರ ಬಡ್ಕೊಳ್ಬೇಕು, ಮಂದಿ ಮೇಲೆ ತರೋದು ಹಾಕೋದು, ಅದಕ್ಕೆ ಹಾಕಿ ಅಲ್ಲೇ ಒಂದು ಇಲ್ಲಿ ಬಂದು ಕೂದ್ರ ಸಾಲ ವರ್ಷ ಅಲ್ಲೇ ಹಣೆ ಬರ್ತದ್ರಿ. ಏನ್ ಮಾಡ್ಬೇಕ್ರಿ?
ಬೆಳೆನೂ ಎಲ್ಲ ಹಾಳಾಗ್ಯಾವ. ಎಲ್ಲ ಕಡೆ ಹಾಳಾಗ್ಯಾವ. ಏನು ಉಳ್ದಿಲ್ರಿ.
5 ಎಕರೆ ಹತ್ತಿ ಪೂರ ನೀರಾಗ ಹೋಗಿ ಹೋಗ್ಯದ್ರಿ. ಏನ್ ಮಾಡ್ಬೇಕ್ರಿ ಈಗ?
ಬಿಜಾಪುರ, ಯಾದಗಿರಿ ಮತ್ತು ಇದು ಈ ಭೀಮಾ ಬೆಲ್ಟ್ ಏನೈತಿ, ಪೂರಾ ಸ್ವಚ್ಛ. ಏನ್?
ನಮ್ಮ ಬದುಕಲಾಗ ಆಧಾರ ಇಲ್ಲ ನಮ್ಗೆ ಆಗ್ಯದ್ರಿ ಈಗ.
ಅಲ್ಲ, ಈ ಬೆಲ್ಟ್ ಏನೈತಿ, ಪೂರ ಪೂರ.
ಪೂರ.
ಮ್ಯಾಲ ಮಳಿ ಅದ್ರ ಮೇಡಮ್, ಓವರ್ಫ್ಲೋ ನೀರು. ಹಾ, ಎರಡು ಎರಡು.
ಉಜ್ನಿ ಡ್ಯಾಮಿಂದ ಅಷ್ಟು ಇಲ್ರಿ, ಬಟ್ ಸೀನಾ ರಿವರ್ದಿಂದ ಭಾಳ ಜಾಸ್ತಿ.
ಎಲ್ಲ ವರ್ಷ ವರ್ಷ ಹಿಂಗ್ ಬಂದ್ರೆ ಎಲ್ಲ ನಮ್ಮ ಮನೆಗಳು ಏನ್ ಮಕ್ಕಳು ಮರಿ ತಗೊಂಡು ಎಲ್ಲಿ ಇರ್ಬೇಕ್ರಿ ಸರ್ ಇಲ್ಲಿ?
ಮಾಡ್ಕೊಡ್ತೀವಿ.
ಏನೇನ್ ಐತಿ?
ಏನ್ ನಿಮ್ಮ ಅಡ್ರೆಸ್? ಏಸೋ ಗೋಧಿ ಮನಿ?
ಇಲ್ಲಿ ನಾಲ್ಕು ಮನೆ ಅವ್ರು.
ನೀವೆಲ್ಲ ಗೊಂದಲಿ ಸಮಾಜ?
ಗೊಂದಲಿ ಸ್ವಲ್ಪ.
ಬಾಂಡೆ ಮಾಡ್ತೀರಿ ಹಳ್ಳ ಗಳ್ಳ ಹೋಗಿ? ಹಾ?
ಮಕ್ಕಳು ಮರಿ ತಗೊಂಡು ಏನಲ್ಲಿ
ಬಂದಾಗ ನಾವು ಅಲ್ಲಿ ಹೋಗಿ ಬೀಳಕ್ ಅದೇ ದುಡಿಯತನ ಹೊಟ್ಟೆ ತುಂಬಂಗಿಲ್ಲ ನಮ್ಗೆ.
ಬೇರೆ ಕಡೆ ಹೊರಗೆ ಮಾಡ್ಕೊಡ್ತೀವಿ.
ನಾವು ಬಡವರು ದುಡ್ಕೊಂಡು ಅಲ್ಮೇಲ್ರಿ ನಮ್ದು.
ಇದೇ ಊರ ಮಂಗಳೂರು? ಹಾ? ಆಮೇಲೆ ಒಂದಿಟ್ಟು ಮಂಗಳೂರದಾಗ ನೀವು.
ಇಲ್ರಿ ಸರ್, ನಾವೀಗ 20-30 ವರ್ಷ ಇಲ್ಲೇ ಅದೀವ್ರಿ.
ಇಲ್ಲೇ ಇಲ್ಲೇ ಇದ್ರಿ.
50 ವರ್ಷ ಮ್ಯಾಲ್ ಐತ್ರಿ ನಮ್ದು.
50 ವರ್ಷ.
ಈ ಊರಾಗ ರೊಟ್ಟಿ ತಿನ್ಬೇಕು, ನಮ್ಮ ಊರೇ ಐತ್ರಿ ಅದು.
ರೀ, ನಾವೇ ಬಂದು 30 ವರ್ಷ.
ಮಾಡ್ಕೊಡ್ತೀವಿ ಮಾಡಿ. ಎಲ್ಲರಿಗೆ ಏನ್ ಈಗ ನೀವು ಏನ್ ನಿರಾಸರಿತಿದ್ರಲ್ಲ, ನಿಮ್ಗೆ ಎಲ್ಲರಿಗೂ ಜಾಗ ಮಾಡಿಸ್ಕೊಡ್ತೀವಿ. ಸ್ವಲ್ಪ ಟೈಮ್ ಕೊಡ್ರಿ, ಮಾಡಿಸ್ಕೊಡ್ತೀವಿ.
ಐತ್ರಿ, ಇದು ಮೂರ್ ಸಲ ಐತ್ರಿ, 3-4 ಸಲ ಐತ್ರಿ ಹೊಳಿ ಬರ್ಲಾಕತ್ತಾರ. ಇಷ್ಟೇ ಹೇಳಕತ್ತಾರ, ಇಷ್ಟೇ ಹೋಗ್ಲಾಕತ್ತಾರ. ಆದ್ರೆ ಈ ಸಲ ನಮ್ಗೆ ಮನಿಗ್ ಮಾಡ್ಬೇಕು.
ಮಾಡಿಸ್ಕೊಡ್ತೀವಿ.
ನೋಡ್ರಿ ಬಾಳ.
ನಾ ಫಸ್ಟ್ ಟೈಮ್ ಹೇಳಕತ್ತೀನಿ. ಅವರ ನಾ ಈ ಮೊದಲನೇ ಸರಿ ಹೇಳಕತ್ತೀನಿ. ಹಾ, ಮಾಡಿಸ್ಕೊಡ್ತೀನಿ. ನನಗೊಂದು 5-6 ತಿಂಗಳು ಟೈಮ್ ಕೊಡು. ಏನು?
ಬಾಳ ಪುಣ್ಯ ಬರ್ತದ್ರಿ.
ಈಗ ಈ ಸಂದರ್ಭದಾಗ ಎಲ್ಲರೂ ಏನು ಎಲ್ಲರಿಗೂ ತ್ರಾಸ ಐತಿ. ಎಲ್ಲ ಅಧಿಕಾರಿಗಳಾರ, ಎಲ್ಲ ಊರನವ್ರು ನಿಮ್ ಸಂಬಂಧ ಎಲ್ಲಾರು ಹಗಲು ರಾತ್ರಿ ಕೆಲಸ ಮಾಡತ್ತಾರ.
ಮಾಡ್ಯಾರ ಮಾಡ್ಯಾರ.
ಎಲ್ಲಾರು ಪ್ಲಾಟ್ ಕೊಡೋ ಸಂಬಂಧ ನಾವು ಇವತ್ತು ಬಂದಿದ್ವಿ. ಸ್ವಲ್ಪ ಟೈಮ್ ಕೊಡ್ಬೇಕು.
ಅದೇ ನಿಮ್ಮ ಹೆಸರು ಉಳಿತದೆ, ನಿಮ್ಮ ಫೋನ ಉಳಿತದೆ. ನಮ್ಮದಲ್ರಿ, ಮಕ್ಳು ಮಕ್ಕಳು ತಲೆ ಉಳಿತದೆ. ಇದು ಎರಡು ನಮಗೇನು 2 ದಿನ ಗಂಜಿ ನಮಗೆ ಹೋರಾಟ ಆಗಲ್ರಿ. ನೀವು ಪ್ಲಾಟ್ ಕೊಟ್ರಲ್ರಿ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಹಿಡಿದು ಸಾಹೇಬ್ರದಕ್ಕೆ ಫೋನ ಇರ್ತದೆ.
ಸ್ವಲ್ಪ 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 ಕಾಲಾವಕಾಶ ಕೊಡ್ರಿ.
ನಮ್ಮ ಕಾಲೇಜ್ ಕೊಡ್ರಿ, ಕೊಡ್ತೀವಿ. ಅದೇ ಹೇಳ್ತೀವಲ್ಲ.
ಸ್ವಲ್ಪ ಸ್ವಲ್ಪ ಕಾಲಾವಕಾಶ ಕೊಡ್ರಿ. ನಾನು ಇದೆಲ್ಲ ಇದು ಮುಗಿದ ಮೇಲೆ ನಿಮ್ಗೆ ಹೇಳಿ ಹೋಗ್ತೀನಿ. ಇದೆಲ್ಲ ಈ ಮಳೆಗಾಲದ್ದು ಈ ಪ್ರವಾಹ ಎಲ್ಲ ಮುಗಿದ ಮೇಲೆ ಒಂದು ಮೀಟಿಂಗ್ ಮಾಡ್ತೀನಿ ನಾನು ಊರಾಗ. ಏನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ತಹಸೀಲ್ದಾರರು, AC ನಾವು ಮೀಟಿಂಗ್ ಮಾಡ್ತೀವಿ. ಲ್ಯಾಂಡಿನ ಬಗ್ಗೆನೇ ಕೆಲಸ ಪ್ರಾರಂಭ ಮಾಡ್ತೀವಿ. ಎಲ್ಲಿ ಲ್ಯಾಂಡ್ ಸಿಗ್ತೈತಿ, ಏನು ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಏನೈತಿ, ಎಷ್ಟು ದುಡ್ಡು ಖರ್ಚಾಗ್ತೈತಿ, ಅದಕ್ಕೆ ತಂದೆ ಆದ ಭಾಳ ಕಾಯ್ದೆ ಕಾನೂನು ಪ್ರೊಸೀಜರ್ ಐತಿ, ಅದ್ರ ಪ್ರಕಾರ ಮಾಡಿಕೊಡ್ಬೇಕಾಗ್ತೈತಿ. ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ರಿ. ಇದೆಲ್ಲ ಸ್ವಲ್ಪ ಮಳಿದು ಸ್ವಲ್ಪ ಕಡಿಮೆ ಆಗಲಿ.
ಕಡಿಮೆ ಆಗ್ಲಿ.
ನಾ ಖುದ್ದಾಗಿ ಇದ್ರ ಸಂಬಂಧ ಇಲ್ಲೇ ಒಂದು ಮೀಟಿಂಗ್ ತರ ನಾವು ಒಂದು ಮೀಟಿಂಗ್ ಮಾಡ್ತೀವಿ.
ಯಾಕಂದ್ರೆ ಹಂಗ್ ಮಾಡ್ಕೊಲ್ಲ.
ಸ್ವಲ್ಪ ನಮ್ ಕಾಲಾವಕಾಶ.
ಇಲ್ರಿ, ಇದಕ್ಕೆ ಹೋಲ್ರಿ, ಟೈಮ್ ಹೋಲ್ರಿ. ಆದ್ರೆ ಒಂದ್ ನಿಮ್ ಪುನಃ ಉಳಿತದೆ.
ಆಯ್ತು.
ಕಾಲಾಂತರ ಉಳಿತದೆ. ನಾವು ಆಯ್ತು, 5 ವರ್ಷ 3 ವರ್ಷ ಬರ್ತದೆ ಮಳೆ ರೀ, ಮತ್ತೆ ಗಂಟು ತಲೆ ಮೇಲೆ ಬರೋದ್ರಿ. ಹಿಂಗಾಗಿ ಭಾಳ ತ್ರಾಸ ರೀ ಅವ್ರಿ. 3 ವರ್ಷ ಬರ್ತದೆ ಸರ್, 5 ವರ್ಷ ಬರ್ತದೆ ಬಂದು.
ಈಗ 5 ವರ್ಷ ಆದ್ಮೇಲೆ ಬಂದಿದೆ.
ಹಾ, 5 ವರ್ಷ ಬಂದ್ರೆ ಇಲೆಕ್ಷನ್ ಟೈಮ್ಗೆ ಬಂದ್ರ ಸರ್.
21ರ ಬಂದಿತ್ತು.
ಹಿಂಗಾಗಿ ರೀ ನಮ್ಗೆ ಭಾಳ ತ್ರಾಸ. ನಿಮ್ಗೆ ಫಸ್ಟ್ ಒಂದು ಬೋರ್ಡ್ ಹಾಕಿದ್ರಪ್ಪ ಅಂದ್ರೆ.
ನನ್ನ ಬೋರ್ಡ್ ಇಲ್ಲಿ ಇಲ್ಲಿ.
ಈ ಹಾಕಿದ್ರೆ
ಅವೆಲ್ಲ ಬೋರ್ಡ್ ಕಿತ್ತೋತಾವ. ಇವ ಎಲ್ಲರ ಬಾಯಾಗೂ ಅದೇ ಅದು. ಅದು ಬಿಟ್ರೆ ಏನೂ ಇಲ್ಲ. ಪರ್ಮನೆಂಟ್ ಒಂದು ಮಾಡ್ಕೊಡ್ರತ್ತಾರ.
ವರ್ಷಕ್ಕೊಮ್ಮೆ
ಹೌದು ಹೌದು ಹೌದು.
ವರ್ಷಕ್ಕೊಮ್ಮೆ ಬರೋದು ತಂದು ಸಾಲ ಇಟ್ಕೊಂಡು ಕುಂದ್ರಂದ್ರೆ ಮತ್ತೆ ಏನೇ ಅದು ಕೋಳಿ ಬಳಿ ಮಾಡ್ಕೆ ಮತ್ತೆ ಒಯ್ಯೋದು, ಮತ್ತೆ 6 ತಿಂಗಳು ವರ್ಷ ಮತ್ತೆ ಬಂದು ಇದೇ ಹೇಳಿ ಬರೋದು.
ಇಲ್ಲ ಇಲ್ಲ.
ಹಾವ್ರಿ ಕೇಳಿ ಸಣ್ಣ ದೊಡ್ಡ ಮಕ್ಕಳು ಮುಲ್ಕ್ಯಾರು ತರ್ಕ್ಯಾರು ಬಿಟ್ಟು ಕಾಲ ಕೈ ಮುರ್ಕೊಂಡ್ರೆ ಯಾರು ದವಾಖಾನೆ ಹಾಕ್ಬೇಕ್ರಿ ಅಪ್ಪ ನಮ್ಗೆ? ವರ್ಷ ವರ್ಷ
ಅಲ್ಲಿ ಹಾಗೆ ಮಾಡ್ತಾರೆ ಇರ್ತಾರ ಅವ್ರು ತೋಡ್ ಸಾಲಿಗೆ ಬರ್ಬೇಕಲ್ರಿ.
ಸಾಲಿಗೆ ಬರ್ಬೇಕಲ್ರಿ ಅಪ್ಪ.
ಹ್ಯಾಂಗ್ ಮಾಡೋದು?
ಮತ್ತ ನಮ್ಮ ಪರಶುರಾಮ್ರಿ ನಮ್ಗೆ ಭಾಳ ಆನಂದ.
ಸಿದ್ದು ಮಾರಾದ್ರಿ.
ಈ ಸಿದ್ದು ಮಾರೋದು ಸಂಜು ಮಾರೋದು ಬಂದ್ರಿ ಅವ್ರಿಂದ ಅವ್ರ ಇಬ್ರು ಸಾಯಿ ಅವ್ರ ಕೈಲಿ ರೊಕ್ಕ ಹಾಕಿ
ಹೆಚ್ಚಿನ ಬಳಗ. ನಮ್ಗೆ ಕಂಡಾಪಟ್ಟಿ ಆನಂದ ಇಟ್ಟಾರಿ ಸರ. ಅವ್ರೇನು ನಮ್ಮ ಇನ್ನ ನಾವೇ ಅವ್ರೇ ಅನುಕೂಲ ಆಗ್ಯಾರ, ನಮ್ಗೆ ಅನುಕೂಲ ಮಾಡಿ ಕೊಟ್ಟಿಲ್ಲ.
ಊಟಾನೇ ಮಾಡಿದ್ರು.
ನಮ್ಮ ಬಿಸಿ ಬೀಳೋದಕ್ಕೆ
ಅವ್ರು ಜಳಕಾರೆ ಮಾಡಿರಲ್ಲ ಕೇಳಿರಿ ನಾವು.
ಹಾ.
ಅವ್ರು ಮುಂಜಾನೆ ಏನಾರು ಬರೋದ್ ಕಂಡು ಜಳಕಾರೆ ಮಾಡಿರ್ತಾರೆ.
ಅವ್ರ ಮನ್ಯಾಗ ಚಾ ಎಲ್ಲ ಸರಿಯಾಗಿ ನಮಗ್ ತಂದು ಮಾಡ್ಯಾರಿ ಅಪ್ಪ.
ಜಾಗದನ ಮಾಡ್ಕೊಡ್ತೀನಿ.
ಹೌದು ನೋಡ್ರಿ.
ಜಾಗಕ್ಕೆ ಒಂದ್ ನೋಡ್ರಿ, ನಮ್ಗೆ ಹೋಗ್ತಿದ್ದೇನೆ ಹ್ಯಾಂಗಾರೆ ಆದಿತ್ತು.
ಆಯ್ತಾ, ಮುದುಕಿಯರ್ ಅವಾರಿ ಅಪ್ಪ, ಜಡ್ಡ ಜಾಪತ್ರಿ ಇವಕ್ಕೆಲ್ಲ ಇನ್ನೇನು ಸಾಹೇಬ್ರು ನೋಡ್ಯಾರಿ ಅಪ್ಪ, ಗುಳಿಗೆ ಕೊಟ್ಟಾರ.
ಮಾಡ್ಕೊಡ್ತೀನಿ. ಏನ್ ಹೆಸರು ನಿಂದು?
ನನ್ನ ಹೆಸರು ಮಲ್ಲಮ್ಮ ಭಜಂತ್ರಿ.
ಭಜಂತ್ರಿ.
ಹ್ಞೂ.
ಆಯ್ತು, ಮಾಡ್ಕೊಡ್ತೀನಿ.
ಇದು ತೊಂದರೆ
ಇಲ್ಲೇ ಮನಿ ಇಲ್ಲೇ ಇಲ್ಲ ನಿಮ್ದು?
ಊರಿಂದ ತಳಗೇವಲ್ರಿ ಇದೆ.
ಕೆಳಗೆ ಮುಂದೆ ಬಲ್ಕಿ.